ಅದೇನಮ್ಮ ನೀನ್ ಹೇಳ್ತಾ ಇರೋದು? ಹುಚ್ಚುಡ್ಗಿ, ನಿನಗ್ ಮದುವೆ ಮಾಡ್ಬೇಕು ಅಂತ ನನಗೂ ಆಸೆ ಇದೆ ಕಣೆ. ಆದ್ರೆ ನಿನ್ನನ್ ಯಾರೇ ಮಾಡ್ಕೋತಾರೆ? ಅಯ್ಯೋ ಕರ್ಮ, ನಿನಗ್ ಮಾತ್ ಬರಲ್ಲ, ನಿಮ್ಮ ಅಪ್ಪನಿಗೆ ಮಾತ್ ನಿಲ್ಲಲ್ಲ. ಅಪ್ಪ ಮಗಳ ಮಧ್ಯೆ ನಾನ್ ಸಾಯ್ತಾ ಇದ್ದೀನಿ. ಹೋಗ್ ಕೆಲ್ಸ ನೋಡೋಗೆ.
ರೀ, ತುಂಬಾ ಹಶ್ವಾಗ್ತಾ ಇದೆ, ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬನ್ನಿ, ಊಟ ಮಾಡೋಣ.
ಸೀತಾ, ಸೀತಾ, ಸೀತಾ,
ಮೃದುವಾಗಿರೋ ಗಂಟ್ಲು ಗಡ್ಸಾಗ್ಬಿಟ್ಟಿದೆ. ಆಲ್ಮೀರದಲ್ಲಿರೋ ಬುರ್ಕ ಏನಾದ್ರೂ ಕಣ್ಣಿಗೆ ಬಿತ್ತಾ?
ಸೀತಾ,
ಬಂದೆ ಸ್ವಾಮಿ. ಏನ್ರಿ
ಏನಿದು?
ಬುರ್ಕ?
ಇಲ್ಲಿಗೆ ಯಾಕೆ ಬಂತು?
ನನ್ಗೇನ್ ಗೊತ್ತು?
ಇದನ್ನ ಹಾಕೊಂಡ ಹುಡುಗಿಗೆ ಹೊಡೆದಿದ್ ನೀನೆ ತಾನೆ?
ಹೌದು, ನಾನೇನ್ ಹಳೆ ಕಾಲದ ಯಾಂದಳ್ಳಿ ಕುಗ್ಗು ಅಲ್ಲ, ಬೆಳ್ಳಗಿರೋದ್ನೆಲ್ಲ ಹಾಲು ಅಂತ ತಿಳ್ಕೊಂಡು ನಂಬಿಡಕ್ಕೆ.
ಯಾಕೆ
ಕಿಲ್ಕಿಲ್ಲ ಅಂತ ಕಿಸಿತ ನನ್ ಗಂಡನ್ ಬುಟ್ಟಿಗೆ ಹಾಕೊಳಕ್ ನೋಡಿದ್ರೆ ನಾನ್ ಸುಮ್ನೆ ಇದ್ಬಿಡ್ತೀನಾ?
ನನ್ನ ಬುಟ್ಟಿಗೆ ಹಾಕೊಳ್ಳೋದು ಬಿಟ್ಟು ಅವ್ರಿಗೆ ಮಾಡಕ್ ಬೇರೆ ಕೆಲಸ ಇಲ್ಲ ಅಂತ ತಿಳ್ಕೊಂಡ್ಯಾ?
ಮತ್ತ್ಯಾಕೆ ಅವಳು ನಿಮ್ಮನ್ನ ಪಕ್ಕದಲ್ಲಿ ಕರೆದು ಕೂಡ್ಸ್ಕೋಬೇಕಾಗಿತ್ತು? ಸದ್ಯ ನನ್ ಪುಣ್ಯ ಚೆನ್ನಾಗಿತ್ತು, ನಿಮ್ಮನ್ನ ತೊಡೆ ಮೇಲೆ ಕೂಡಿಸ್ಕೊಳ್ಳಿಲ್ಲ ಅವಳು. ನಾನಿನ್ನೂ ಒಳ್ಳೆಯವಳಾಗಿ ಸಹನಶೀಲೆಯಾಗಿರೋದ್ರಿಂದ ಬರೀ ಕಪಾಳಕ್ ಮಾತ್ರ ಹೊಡೆದೆ, ಇಲ್ದೆ ಹೋಗಿದಿದ್ರೆ
ಆ ರೀತಿ ನೀನು ಹೊಡೆದಿದ್ರಿಂದ ನನ್ನ ಮಾನ ಹೋಯ್ತು ಗೊತ್ತಾ? ಇದ್ಯಾರಿಗೆ
ನಂಗೆ
ನೀನ್ ಊಟ ಮಾಡ್ಕೊಡ್ದು?
ಯಾಕೆ?
ಬೆಳಗ್ಗೆ ನೀನ್ ಮಾಡಿದ ತಪ್ಪಿಗೆ ಇದು ಶಿಕ್ಷೆ.
ಅಯ್ಯೋ ಹಾಗ್
ಮಾತು ಅಂದ್ರೆ ಮಾತು.
ಸರಿ, ಎಲ್ಲ ನೀವೇ ತಿನ್ನಿ, ನಿಮ್ಗಿಷ್ಟ ಅಂತ ನುಗ್ಗೆಕಾಯಿ ಪಲ್ಯ ಮಾಡಿಟ್ಟಿದ್ದೀನಿ, ಬಿಡದೆ ತಿನ್ನಿ.
ಇವತ್ ನೀನು ಊಟ ಮಾಡ್ಕೊಡ್ದು.
ರೀ ಎದ್ದೇಳ್ರಿ, ನಂಗ ಹಶುವಾಗ್ತಾ ಇದೆ, ಎದ್ದೇಳ್ರಿ.
ಹ್ಮ್, ಆಗ್ಲೇ ಹೇಳಿದ್ನಲ್ಲ,
ರೀ, ಹೊಟ್ಟೆ ಹಶುಕೊಂಡಿದ್ರೆ ಆತ್ಮ ಸಂಕಟ ಪಡುತ್ತಂತೆ, ಆತ್ಮ ಸಂಕಟ ಪಟ್ರೆ ಪಾಪ ಅಂತೆ. ಎದ್ದೇಳ್ರಿ.
ಒಳ್ಳೆ ಕಾಟ ಆಯ್ತಲ್ಲ ನಿಂದು.
ಏನೇ ಹೇಗ್ ನೋಡ್ತೀಯಾ? ದೇವ್ರಂಥ ಗಂಡನ್ ಮನಸ್ ನೋಯಿಸಿದ್ರೆ ಇದೇ ಗತಿನೇ.
ನನ್ ಮೇಲೆ ಇನ್ನೂ ಅನುಮಾನನಾ?
ನಿಮ್ಮೇಲ್ ನನ್ಗೊಂದ್ ಸ್ವಲ್ಪನೂ ಅನುಮಾನ ಇಲ್ಲ ರೀ.
ಮತ್ತ್ಯಾಕೆ ಬೆಳಗ್ಗೆ ಹಾಗೆ ಮಾಡಿದೆ?
ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ಕೇಳಿಲ್ವಾ? ನನಗಿಂತ ಬೆಳ್ಳಗೆ ಗುಂಡ್ ಗುಂಡಾಗಿರೋ ಹುಡುಗಿ ಬಂದು ನಿಮ್ಮನ್ನ ಹಾರಿಸ್ಕೊಂಡು ಹೋಗ್ಬಿಡ್ತಾಳೇನೋ ಅಂತ ಭಯ ಅಷ್ಟೇ.
ಸೀತಾ, ನಾನೊಂದು ಮಾತು ಹೇಳ. ಸಾಕ್ಷಾತ್ ಊರ್ವಶಿ ಮೇನಕೆ ಬಂದ್ರು ನಾನು ಅವ್ರ ಬಲೆಗೆ ಬೀಳೋನಲ್ಲ.
ನಿಮ್ಮನ್ನ ಮೊದಲನೇ ಸಲ ನೋಡಿದಾಗ ಇಷ್ಟು ಹಿಡ್ಸಿದ್ರಿ, ಇವಾಗ ಇಷ್ಟು ಇಷ್ಟು ಹಿಡಿಸ್ಬಿಟ್ರಿ.
ಅಷ್ಟೇನಾ? ಸೀತಾ, ಸೀತಾ,
ಏನ್ರಿ
ಈ ಸ್ಕೂಟ್ರಲ್ಲಿಂದ ಬಂತು?
ಕೊಂಡ್ಕೊಂಡೆ ಬಂತು.
ಆ, ಅಷ್ಟೊಂದು ಹಣ ನಿನ್ನ ಹತ್ರ ಎಲ್ಲಿತ್ತು?
ನನ್ ಕುತ್ತಿಗೆಲಿ ಚಿನ್ನ ಚೈನ್ ಇತ್ತಲ್ಲ, ಅದನ್ನ ಮಾರ್ದೆ. ಹತ್ತು ಸಾವಿರ ರೂಪಾಯಿ ಬಂತು. ಪಕ್ಕದ ಮನೆ ಶಾರದಕ್ಕನ ಯಜಮಾನ್ರ ಕೊಟ್ಟೆ. ಪ್ರತಿ ತಿಂಗಳು ಕಂತ್ ಕಟ್ಟೋ ತರ ಸ್ಕೂಟರ್ ಕೊಡ್ಸಿದ್ರು.
ಸಾಲ ಮಾಡಿ ಸ್ಕೂಟರ್ ಯಾಕೆ ತಗೊಂಡೆ?
ನೀವು ಕಷ್ಟ ಪಟ್ಕೊಂಡ್ ಬಸ್ನಲ್ಲಿ ಆಫೀಸ್ಗೆ ಹೋಗ್ತಿದ್ರಲ್ಲ, ಅದಕ್ಕೆ ಹಾಯಾಗಿ ನೀವೊಬ್ರೇ ಹೋಗ್ಲಿ ಅಂತ ಸ್ಕೂಟರ್ ತಗೊಂಡೆ.
ಬಸ್ನಲ್ಲಿ ಹೋಗಿದ್ರೆ ತಿಂಗಳಿಗೆ ಎಪ್ಪತ್ತು ರೂಪಾಯಿ ಖರ್ಚಾಗಿರೋದು. ಈಗ ಪ್ರತಿ ತಿಂಗಳು ಏಳ್ನೂರು ರೂಪಾಯಿ ಕಂತು ಕಟ್ಟಬೇಕು.
ರೀ, ಸಂಜೆ ಬೇಗ ಬರ್ತೀರಾ? ಜಾಲಿಯಾಗಿ ಸ್ಕೂಟರ್ ಸಿನಿಮಾಕ್ ಹೋಗೋಣ.
ಹ್ಮ್,
ರೀ ರೀ ರೀ, ಒಂದ್ ನಿಮಿಷ ಒಂದ್ ನಿಮಿಷ. ಯಾರ್ ಕೆಟ್ಟ ದೃಷ್ಟಿನೂ ನನ್ ಗಂಡನ್ ಮೇಲೆ ಬೀಳದೆ ಇಲ್ಲಪ್ಪ ದೇವ್ರೇ. ಈಗ ಹೋಗ್ ಬನ್ನಿ. Stop stop, please stop.
Sir, ನನ್ನ ಹೆಸರು ಲತಾ ಅಂತ. ನೀವಿರೋ ಬೀದಿಲಿ ನಾನು ಇರೋದು. ನಮ್ ತಂದೆ ಹುಷಾರಿಲ್ಲ, ತುಂಬಾ ಸೀರಿಯಸ್ ಆಗಿದ್ದಾರೆ. ಅರ್ಜೆಂಟಾಗಿ ಮೆಡಿಸಿನ್ಸ್ ಕೊಡ್ಬೇಕು. ಪ್ಲೀಸ್ ಸ್ವಲ್ಪ ಡ್ರಾಪ್ ಮಾಡ್ತೀರಾ?
ಬನ್ನಿ ಕೂತ್ಕೊಳ್ಳಿ.
ಆ ಎದುರು ಮನೆ ಹುಡುಗಿ ಶಾಂತ ಇದ್ಲಲ್ಲ, ಅವಳು ಲವ್ ಮ್ಯಾರೇಜ್ ಮಾಡ್ಕೊಂಡ್ಲಂತೆ.
ಹೌದಾ?
ಹ್ಮ್, ಅದ್ ಸರಿ, ನೀನ್ ಸಿನಿಮಾಗ್ ಹೋಗ್ತೀನಿ ಅಂತ ಹೇಳಿದ್ದೆ.
ಹೌದಕ್ಕ, ಅವ್ರಿಗೋಸ್ಕರನೇ ಕಾಯ್ತಾ ಇದ್ದೀನಿ.
ಹ್ಮ್ ಸೀತಾ, ಆ ಸ್ಕೂಟರ್ ಮೇಲೆ ಬರ್ತಿರೋ ಜೋಡಿ ಎಷ್ಟು ಅನ್ಯೋನ್ಯವಾಗಿದ್ದಾರಲ್ಲ. ನಿಮ್ ಯಜಮಾನ್ರಿದ್ದಾಗಿದ್ದಾರೆ.
Thank you sir.
ಹ್ಮ್, ಈ ಗಂಡಸ್ರ ಬುದ್ಧಿನೇ ಇಷ್ಟು ಗೊತ್ತಾಯ್ತಲ್ಲ. ಬರ್ತೀನಮ್ಮ.
ಸೀತಾ, ಕಷ್ಟಪಟ್ಟು ಕ್ಯೂನಲ್ಲಿ ನಿಂತ್ಕೊಂಡು ಎರಡು ಸಿನಿಮಾ ಟಿಕೆಟ್ ತಂದಿದ್ದೀನಿ. ಟೈಮ್ ಆಯ್ತು, ಬೇಗ ರೆಡಿ ಆಗು, ಹೋಗೋಣ. ಇಲ್ಲದಿದ್ರೆ ಮೂವತ್ತು ರೂಪಾಯಿ ವೇಸ್ಟ್ ಆಗ್ಬಿಡುತ್ತೆ.
ಸ್ಕೂಟರ್ಗೋಸ್ಕರ ಮೂವತ್ ಸಾವಿರನೇ ವೇಸ್ಟ್ ಆಗಿರುವಾಗ ಮೂವತ್ತು ರೂಪಾಯಿ ಯಾವ ಮಹಾ ಲೆಕ್ಕ?
ಸೀತಾ, ಕೋಪ ಮಾಡ್ಕೋಬೇಡ, ನಾನು ಹೇಳೋದನ್ ಕೇಳು.
ಕೇಳೋದಕ್ಕಿನ್ನೇನ್ ಉಳಿದಿದೆ? ನಾನೇ ಕಣ್ಣಾರೆ ನೋಡಿದ್ನಲ್ಲ. ಕಾಲ ಕೆಟ್ಟೋಗಿದೆ, ನಮ್ ಜಾಗೃತಲ್ಲಿ ನಾವಿರ್ಬೇಕು ಅಂತ ಸ್ಕೂಟರ್ ಕೊಡ್ಸಿದ್ರೆ ಜಾಲಿಯಾಗಿ ಯಾವ್ದೋ ಹುಡುಗಿನ ಹಿಂದೆ ಕೂಡ್ಸ್ಕೊಂಡ್ ಬರ್ತಿದ್ದೀರಲ್ಲ, ಸರಿನಾ?
ಸೀತಾ, ನಾನಾಗ ನಾನು ಹುಡುಗಿನ ಕೂರಿಸ್ಕೊಂಡ್ ಬರ್ಲಿಲ್ಲ. ಆ ಹುಡುಗಿನ ಯಾರು ಅಂತ ತಿಳ್ಕೊಂಡೆ. ಈ ಬೀದಿ ಕೊನೆಲಿರೋ ಪರಂಧಾಮಯ್ಯನವ್ರ ಮಗಳು. ನಮ್ಮ ತಂದೆಗೆ ತುಂಬಾ ಸೀರಿಯಸ್ ಆಗಿದೆ, ಅರ್ಜೆಂಟ್ ಆಗಿ ಔಷಧಿ ಕೊಡ್ಬೇಕು, ದಯವಿಟ್ಟು ಸ್ವಲ್ಪ ಡ್ರಾಪ್ ಕೊಡ್ತೀರಾ ಅಂತ ಕೇಳಿದ್ಲು. ಅದಕ್ಕೆ ಕರ್ಕೊಂಬಂದೆ.
ಹೌದಾ?
ಹ್ಮ್.
ಸಾರಿ ರೀ, ಆತ್ರ ಪಟ್ಟು ನಿಮ್ಮನ್ನ ಅಪಾರ್ಥ ಮಾಡ್ಕೊಂಡ್ಬಿಟ್ಟೆ. ರೀ, ಸಿನಿಮಾಗ್ ಟೈಮ್ ಆಗೋಗುತ್ತೆ, ಬೇಗ ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ, ಹೋಗೋಣ.